ನಮಸ್ತೆ. ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಅಪರ್ಣ ಅವರು ತೀರ್ಕೊಂಡ್ರು. ನನಗೆ ಪರ್ಸ್ನಲಾಗಿ ಅಪರ್ಣ ಮತ್ತು ಇತ್ತೀಚಿನ ಒಂದು ಹುಡುಗಿ ನೋಡಿ, ಕನ್ನಡತಿ ಧಾರಾವಾಹಿ ಮಾಡ್ತಾ ಇದ್ದಿದ್ದು ರಜನಿ ರಾಘವನ್, ಇವರಿಬ್ಬರು ಕನ್ನಡ ಅಂದರೆ ನನಗೆ ತುಂಬ ಇಷ್ಟ. ಮೊದಲಿಂದಲೂ ನನಗೆ ಅಪರ್ಣ ಅವರು ಬಿಗ್ ಬಾಸಿಗೆ ಬಂದಿದ್ದೊಟ್ಟಿಂದ ಮತ್ತು ಚಂದನ ಟಿ ವಿನಲ್ಲೆಲ್ಲ ನಡೆಸ್ಕೊಡ್ತಾ ಇದ್ರಲ್ಲ ಕಾರ್ಯಕ್ರಮ, ಆವಾಗಲಿಂದಲೂ ನನಗೆ ಅಪರ್ಣ ಅವರು ಕನ್ನಡ ಅಂದರೆ ನಂಗೆ ತುಂಬಾ ಇಷ್ಟ. ಮತ್ತು ಇತ್ತೀಚೆಗೆ ರಜನಿ ಅವ್ರದ್ದು. ಆದರೆ ನಮಗೆ ಎಷ್ಟು ಆಶ್ಚರ್ಯ ಆಗ್ತಿದೆ ಅಂದರೆ, ಅಷ್ಟೊಂದು ಆ್ಯಕ್ಟಿವ್ ಲೇಡಿ ಒಳಗಡೆ ನೋಡಿದ್ರೆ ಇಷ್ಟು ದೊಡ್ಡ ಕಾಯಿಲೆ. ನಿಜವಾಗ್ಲೂ ನಮ್ಮ ಲೇಡೀಸ್ ಮಾಡೋ ತಪ್ಪೇ ಅದು. ನಾನು ನಮ್ಮ ಎಲ್ಲ ಲೇಡೀಸ್ಗಳ್ನು ಕುರ್ತ್ಕೊಂಡು ಆರೋಗ್ಯದ ಬಗ್ಗೆ ಒಂದೆರಡು ವಿಚಾರನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಏನು ಗೊತ್ತಾ, ಮಕ್ಕಳ ಬಗ್ಗೆ ತುಂಬ ಕಾಳಜಿ ವಹಿಸ್ತೀವಿ, ಯಜಮಾನ್ರ ಬಗ್ಗೆ ಕಾಳಜಿ, ಮನೆಯಲ್ಲಿ ಬೇರೆ ಯಾರೇ ಇದ್ದರೂ ಸಂಬಂಧ ಎಲ್ಲರ ಬಗ್ಗೆಯೂ ನಾವು ತುಂಬಾ ಕಾಳಜಿ ವಹಿಸ್ತೀವಿ. ಆದರೆ ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳ್ಳೋದೇ ಇಲ್ಲ. ಎಷ್ಟು ಜನ ನೀವು ಎದ್ದ ತಕ್ಷಣವೇ ಒಂದು ಸ್ವಲ್ಪ ಬ್ರಷ್ ಮಾಡಿ, ಒಂದು ಲೋಟ ನೀರು ಕುಡ್ದು, ಒಂದು ಬೇಸಿಕ್ಕಾಗಿ ಒಂದು ಅರ್ಧ ಗಂಟೆ ಒಂದು ಇಪ್ಪತ್ತು ನಿಮಿಷ ಎಕ್ಸಸೈಸ್ ಅಥವಾ ವಾಕಿಂಗ್ ಮಾಡಿ ನಿಮ್ಮ ಕೆಲಸನ ಶುರು ಮಾಡ್ತೀರಿ? ನಿಮಗೆ ನೀವೇ ಕೇಳ್ಕೊಳ್ಳಿ. ಯಾರೂ ಇಲ್ಲ. ಬೇಕಾದರೆ ಒಬ್ಬರಾದರೂ ಹೇಳಿ, ಎಕ್ಸಸೈಸ್ ಬೇಡ, ವಾಕಿಂಗ್ ಬೇಡ, ಖಾಲಿ ನೀರು ಕುಡಿದ್ಬಿಟ್ಟು ನಾನು ದಿನಚರಿನ ಶುರು ಮಾಡ್ತೀನಿ ಅಂತ ಯಾರಾದರೂ ಒಬ್ರು ಹೇಳಿ. ಇಲ್ಲರೆ ಕೆಲವೊಂದು ಸಲ ನೀರು ಕುಡಿಯೋದು ದೂರದ ಮಾತು, ಶೌಚಾಲಯಕ್ಕೆ ಹೋಗ್ಲಿಕ್ಕೂ ನಮಗೆ ಟೈಮ್ ಇರೋದಿಲ್ಲ. ಎದ್ದ ತಕ್ಷಣವೇ ಮುಖಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸಿಂಕ್ನಲ್ಲಿ ಹೋಗಿ ಏನು ತಿಂಡಿ ಮಾಡೋಣಪ್ಪ, ಸ್ಕೂಲಿಗೆ ಲೇಟ್ ಆಗ್ತಾಯಿದೆ ಅನ್ನೋದೇ ಒಂದು ನಮಗೆ ದೊಡ್ಡ ಇದಾಗ್ತಾ ಇರ್ತದೆ. ಅದು ನಿಜವಾಗ್ಲೂ ಸಹ ತಪ್ಪು. ಏಕೆಂದರೆ ನಮ್ಮ ಮನೆಗೆ ನಮ್ಮ ದುಡಿಮೆ ಎಷ್ಟು ಮುಖ್ಯನೋ, ಅಮ್ಮನ ಮನೆಯಲ್ಲಿ ಅಮ್ಮನ ದುಡಿಮೆನೂ ಕೂಡ ಅಷ್ಟೇ ಮುಖ್ಯ ನಮ್ಮ ಪೂರ ಫ್ಯಾಮಿಲಿಗೆ, ನಮ್ಮ ಪರಿವಾರಕ್ಕೆ. ಹಾಗಾಗಿ ಹಾಗೆ ಯೋಚನೆ ಮಾಡಿ, ನೀವು ಒಂದು ದಿವಸ ಹುಷಾರು ತಪ್ಪಿ ಮಲ್ಕೊಂಡ್ರೆ ಎಷ್ಟು ಅಲ್ಲೋಲ ಕಲ್ಲೋಲ ಆಗುತ್ತೆ ಮನೆಯೆಲ್ಲ. ಆ ಒಂದು ದಿವಸ ಮನೆಯೆಲ್ಲ ಕ್ಲೀನ್ ಮಾಡಲಿಲ್ಲ ಅಂದರೆ ಒಂದು ವಾರ ಬೇಕಾಗ್ತದೆ ಅದೆಲ್ಲ ಅಚ್ಚುಕಟ್ಟು ಮಾಡಲಿಕ್ಕೆ. ನೀವು ನಿಮ್ಮ ಆರೋಗ್ಯದ ಬಗ್ಗೆ ಫಸ್ಟ್ ಗಮನ ಕೊಡಿ. ನಾವು ಹುಷಾರು ತಪ್ಪಾದಾಗಲೇ ನಮ್ಮದು ಬೆಲೆ ಏನು ಅನ್ನೋದು ನಮಗೆ ಗೊತ್ತಾಗ್ತದೆ. ಹಂಗೆ ಅನ್ನಿಸ್ತದೆ, ಇಲ್ಲ ನಮ್ಮ ಆರೋಗ್ಯದ ಬಗ್ಗೆ ನಾವು ತುಂಬಾ ಎಚ್ಚರಿಕೆ ವಹಿಸಬೇಕು ಅಂತ. ಕಾಲಕ್ರಮೇಣ ಒಂದು ಹದಿನೈದು ದಿವಸ, ಇಪ್ಪತ್ತು ದಿವಸ, ಒಂದು ತಿಂಗಳಾದಮೇಲೆ ಮತ್ತೆ ಅದನ್ನು ನಾವು ಮರ್ತೇ ಬಿಡ್ತೀವಿ. ನಿಜವಾಗ್ಲೂ ಈ ತಪ್ಪನ್ನ ಮಾಡಬೇಡಿ. ಅದರಲ್ಲೂ ಕೂಡ ಇತ್ತೀಚೆಗೆ ಹೆಂಗಸ್ರುಗಳಿಗೆ ಅದು ಚೆಸ್ಟ್ ಕ್ಯಾನ್ಸರು, ಈ ರೀತಿ ಕ್ಯಾನ್ಸರನ್ನು ದೊಡ್ಡದೊಂದು ಭಯಂಕರ ಕಾಯಿಲೆ ಇತ್ತೀಚೆಗೆ ಜಾಸ್ತಿ ಲೇಡೀಸ್ನಲ್ಲೇ ಕಂಡುಪಡ್ತಾ ಇದೆ. ಮೊನ್ನೆ ಸುಧಾಮೂರ್ತಿ ಅಮ್ಮನವರು ಕೂಡ ಹೇಳಿದರು ನೋಡಿ, ಅದು ಕೊಡಬೇಕು ಎಲ್ಲ ಲೇಡೀಸ್ಗಳಿಗೆ, ಆದಷ್ಟು ಮಹಿಳೆಯರಿಗೆ ಸ್ವಲ್ಪ ಕಮ್ಮಿ ದರದಲ್ಲಿ ಇಂಜೆಕ್ಷನ್ ಎಲ್ಲ ಕೊಡಬೇಕು ಅಂತಲೂ ಕೂಡ ಅದ್ರ ಬಗ್ಗೆನೂ ಮಾತಾಡಿದರು. ನನಗೆ ಸುಧಾಮೂರ್ತಿ ಅಮ್ಮನವ್ರದ್ದು ಕನ್ನಡನೂ ಕೂಡ ತುಂಬಾ ಇಷ್ಟ ಆಗ್ತದೆ.
ಹೀಗೆ ತುಂಬ ಫ್ರೆಂಡ್ಸ್, ನಿಜವಾಗ್ಲೂ ನಾನು ಹೇಳ್ತೀನಿ, ನೀವು ನಿಮ್ಮ ಪರಿವಾರಕ್ಕೆ ಮತ್ತು ನಿಮ್ಮ ಮನೆ, ನಿಮ್ಮ ವ್ಯವಹಾರ ಎಲ್ಲದಕ್ಕೂ ನೀವೆಷ್ಟು ಗಮನ ಹರಿಸ್ತೀರೋ ಅದ್ರ ಜೊತೆಗೆ ನಿಮಗೂ ನೀವು ಗಮನ ಹರಿಸೋದು ತುಂಬಾ ಮುಖ್ಯ. ಹಾಗಂತ ಅಲ್ಲ, ನಾವು ಖಾಲಿ ನಮ್ಮ ಎದ್ದಿದ ತಕ್ಷಣವೇ ನಮ್ಮ ಮಕ್ಕಳಿಗೆ ಟಿಫಿನ್ನು, ಅವ್ರ ತಯಾರಿ, ಅವ್ರಿಗೆ ಟೈಮಿಗೆ ಕರೆಕ್ಟಾಗಿ ಸ್ಕೂಲಿಗೆ ಕಳಿಸೋದು, ಇಲ್ಲ ನಮ್ಮ ಯಜಮಾನ್ರಿಗೆ ಕರೆಕ್ಟಾಗಿ ಟಿಫಿನ್ ಕೊಟ್ಟು ಅವ್ರನ್ನ ಆಫೀಸಿಗೆ ಕಳಿಸೋದು, ನಮ್ಮ ಮನೆಯೆಲ್ಲ ಅಚ್ಚುಕಟ್ಟಾಗಿ ಇಡೋದು, ಪೂಜೆ ಪುರಸ್ಕಾರ ಎಲ್ಲ ನೀಟಾಗಿ ನೋಡ್ಕೊಳ್ಳೋದು, ವ್ಯವಹಾರ ಎಲ್ಲ ನೋಡಿ ನಾವು ಜಾಬ್ನೂ ಮಾಡೋದು, ಇದಷ್ಟೇ ಅಲ್ಲ ಪರಿಪೂರ್ಣ. ನಿಮ್ಮನ್ನು ನೀವು ಎಷ್ಟು ನೀವು ಜ್ಞಾನ ಕೊಡ್ತೀರೋ, ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸ್ತೀರೋ ಅದು ನಿಜವಾದ ಪರಿಪೂರ್ಣ ಅನ್ನೋದು ನನ್ನ ಅನಿಸಿಕೆ. ಕೆಲವೊಬ್ಬರು ಹೌಸ್ ವೈಫ್ಗಳಿಗೂ ಕೂಡ, ಕೆಲವೊಬ್ಬರೇನು ನನಗೂ ಕೂಡ ಹಾಗೆ ಅನಿಸ್ತದೆ, ಅಯ್ಯೋ ನನ್ನ ನನಗೇನು, ನಾನೇನು ಹೊರಗಡೆ ಹೋಗ್ತೀನ, ಯಾಕೆ ತಲೆ ಬಾಚಬೇಕು, ಯಾಕೆ ಇಷ್ಟು ಬೇಗ ನಮ್ದು ಇದಾಗಬೇಕು, ಮನೆಯಲ್ಲೇ ಇದ್ದೀನಲ್ಲ, ಇದೆಲ್ಲ ಮಾಡಾದಮೇಲೆ ಮತ್ತೆ ತಿಂಡಿ ತಿನ್ನೋಣ ಅಂತ ಅನಿಸುತ್ತೆ. ಕೆಲವೊಂದು ಸಲ ಏನು ಹೇಳ್ತೀನಿ ಗೊತ್ತಾ, ಇದು ವೀಡಿಯೋ ಸ್ವಲ್ಪ ಲಾಂಗ್ ಹೋಗ್ಬೋದು. ಕೆಲವೊಂದು ಸಲ ಎದ್ದು ಮನೆಯೆಲ್ಲ ಅಚ್ಚುಕಟ್ಟು ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ತಿಂಡಿ ಮಧ್ಯಾಹ್ನದ ಅಡುಗೆನೂ ಸ್ವಲ್ಪ ಸಾಂಬಾರು ಏನಾದರೂ ಮಾಡೋದಿದ್ರೆ ಮಾಡಿಟ್ಬಿಟ್ಟು ಮತ್ತೆ ಆಮೇಲೆ ಸ್ನಾನ ಮಾಡ್ಕೊಂಡು ಫ್ರೆಶ್ಶಾಗಿ ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ನೋಣ ಅಂತ ಅನ್ಕೋತೀವಿ. ಆ ಥರ ಅಂದ್ಕೊಳ್ಳೋ ಅಷ್ಟರೊಳಗಡೆ, ಏಕೆಂದರೆ ನಮ್ಮ ಗೃಹಿಣಿಯರಿಗೆ, ಅದರಲ್ಲೂ ನಮ್ಮ ನಮ್ಮ ಕರ್ನಾಟಕದ ಮಹಿಳೆಯರಿಗೆ, ಅದರಲ್ಲೂ ಪೂಜೆ ಪುರಸ್ಕಾರದ ಬಗ್ಗೆ ಹೆಚ್ಚು ಗಮನ ಕೊಡುವಂಥ ಮಹಿಳೆಯರಿಗೆ ಊಟ ಇಲ್ದಲೇ ಫಸ್ಟು ಪೂಜೆ ಮಾಡಬೇಕು ದೇವರಿಗೆ ಅನ್ನೋದು ಇದು. ಹೌದು, ಭಗವಂತನಿಗೆ ಭಕ್ತಿ ನಾವು ತೋರಿಸ್ಬೇಕು, ಭಕ್ತಿ ತೋರಿಸಿದ್ರೇ ನಮ್ಗೆ ಒಳ್ಳೆಯದು. ಹಾಗನ್ಬಿಟ್ಟು ನೀವು ಊಟ ಬಿಟ್ಬಿಟ್ಟು ಭಕ್ತಿ ತೋರಿಸಿ ಅಂತ ಯಾವ ದೇವರು ಕೂಡ ಹೇಳೋದಿಲ್ಲ. ಹಾಗಾಗಿ ಇದು ನಾನೇ ಎಷ್ಟೋ ಸಲ ಎಲ್ಲ ಮಾಡಾದಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಾದಮೇಲೆ ತಿಂಡಿ ತಿನ್ನೋಣ ಅನ್ನೋಷ್ಟ್ರೊಳಗಡೆ ಹತ್ತುವರೆ ಆಗೇ ಬಿಡುತ್ತೆ. ಬೆಳಗ್ಗೆ ಎದ್ದಿರೋದು ನೋಡಿದ್ರೆ ನಾಲ್ಕೂವರೆ ಐದು ಗಂಟೆ. ನಿಜವಾಗ್ಲೂ ಕೂಡ ಆ ಕೆಲಸದಲ್ಲಿ ಸ್ಟಾರ್ಟಿಂಗ್ನಲ್ಲಿ ಒಂದು ಏಳು ಗಂಟೆ ಹೀಗೆ ಹಶ್ವು ಕಾಣಿಸ್ಕೊಳ್ಳುತ್ತೆ. ಹಶ್ ಹೊಟ್ಟೆ ಹಶ್ವಾಗ್ತಾ ಇದೆಯಲ್ಲ, ಏನು ಇಷ್ಟು ಬೇಗ ತಿಂಡಿ ತಿನ್ನೋದು, ಆಮೇಲೆ ಮತ್ತೆ ಹತ್ತು ಗಂಟೆಗೆ ಮತ್ತೆ ಹೊಟ್ಟೆ ಹಶ್ವಾಗುತ್ತೆ, ಎರಡೆರಡು ಸಲ ಏನು ತಿಂಡಿ ತಿನ್ನೋದು ಅಂತ ಚಾಯ್ ಏನೋ ಕಾಫಿ ಏನಾದರೂ ಮಾಡ್ಕೊಳ್ಳೋದು, ಕುಡಿದ್ಬಿಡೋದು. ಅದು ನಿಜವಾಗ್ಲೂ ತಪ್ಪು ಫ್ರೆಂಡ್ಸ್. ನಿಜವಾಗ್ಲೂ ನಮ್ಮದು ಈ ಕಾಫಿ ಚಾಯನ್ನು ಕುಡಿಯೋದೆಲ್ಲ ತುಂಬ ಕಾಯಿಲೆಗಳನ್ನ ನಾವೇ ಕರೆದ ರೀತಿ, ಆ್ಯಸಿಡಿಟಿ ಇರ್ಬೋದು, ಇನ್ನೂ ತುಂಬ ಕಾಯಿಲೆಗಳನ್ನ ನಾವೇ ಕರ್ಕೊಂಡ ರೀತಿ ಆಗ್ತದೆ. ಅದಕ್ಕೇ ಹೇಳೋದು, ಆದಷ್ಟು ಕೂಡ ನಾವು ನಮಗೆ ಹೆಚ್ಚು ಗಮನ ನಾವು ಕೊಡಬೇಕು. ಹಾಗಿದ್ದರೆ ಮಾತ್ರ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ ಹೊತ್ತು ಅದು ಮ ಹಾಂ ನಾನು ಅದೇ ಹೇಳ್ತಾ ಇದ್ದೆ, ಕೆಲವೊಂದು ಸಲ ಚಾಯ್ ಕಾಫಿ ಕುಡಿತೀವಿ, ಮತ್ತು ನಾಷ್ಟ ತಿನ್ನೋಣ ಅಂತ ಅನ್ನೋದು ಹತ್ತು ಹನ್ನೊಂದು ಗಂಟೆಗೆ ಹೋಗುತ್ತೆ. ಆ ಮಧ್ಯದಲ್ಲಿ ಕೆಲಸದ ಬ್ಯುಸಿನಲ್ಲಿ ನಮ್ಮದು ಹೊಟ್ಟೆ ಹಶು ಅನ್ನೋದನ್ನೇ ಮರ್ತ್ಕೊಬಿಡ್ತೀವಿ ನಾವು. ಕೆಲಸದಲ್ಲಿ ಅಷ್ಟು ಬ್ಯುಸಿ ಆಗಿಬಿಡ್ತೀವಿ ನಾವು. ಕೆಲಸ ನಮಗೆ ಬೇಕಾಗಿರೋದು ಕೆಲಸ ಮುಖ್ಯ, ಕೆಲಸ ಫಸ್ಟ್ ಆಗಬೇಕು. ಹೌದು, ಕೆಲಸ ಫಸ್ಟ್ ಆಗಬೇಕು. ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಆಗಲಿಲ್ಲ ಅಂದರೆ ಅದು ಒಳ್ಳೆ ಆಗೋದಿಲ್ಲ, ಅಂದರೆ ಅದು ರುಟೀನು ಕೂಡ ಒಳ್ಳೆ ಅಲ್ಲ. ಹಾಗನ್ಬಿಟ್ಟು ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೊಳ್ಳೋದು ಯಾವ ರೀತಿ ಸರಿ ಅಂತ ಹೇಳಿ. ಇದರಿಂದಲೇ ತುಂಬ ಕಾಯಿಲೆಗಳು ಬರ್ತದೆ. ಇತ್ತೀಚೆಗಂತೂ ಆ್ಯಸಿಡಿಟಿ ಆ್ಯಸಿಡಿಟಿ ಅಂತೂ ಕಾಮನ್ ಕಾಯಿಲೆ ಆಗಿಬಿಟ್ಟಿದೆ ಈಗ. ನೆಗಡಿ ಜ್ವರ ಬರುತ್ತಲ್ಲ, ಆ ರೀತಿ ಯಾವಾಗಲೂ ಆ್ಯಸಿಡಿಟಿ ಅನ್ನೋದು ಬರ್ತಲೇ ಇರುತ್ತೆ, ಬರ್ತಲೇ ಇರುತ್ತೆ.
ಯಾಕೆ ಬರುತ್ತೆ? ಸರಿಯಾಗಿ ಊಟ ಮಾಡೋದಿಲ್ಲ. ಆಮೇಲೆ ಹತ್ತು ಗಂಟೆ ಆದಮೇಲೆ ನಾವು ಏನು ಮಾಡ್ತೀವಿ, ತುಂಬ ಹೊಟ್ಟೆ ಹಸಿವೆ ಇದೆ ಅಂದ್ಬಿಟ್ಟು ಅಪ್ಪರ ತಿಂದ್ಬಿಡ್ತೀವಿ. ಅಷ್ಟು ಕೂಡ ತಿನ್ನೋದು ಕೂಡ ಒಳ್ಳೆಯದಲ್ಲ. ಎಲ್ಲದಕ್ಕೂ ಕೂಡ ಒಂದು ಲಿಮಿಟ್ ಆಗಿರಬೇಕು. ಮತ್ತು ಇನ್ನೊಂದು ನಾವು ಮಾಡೋ ತಪ್ಪು ಅಂತಂದರೆ ಲಾಸ್ಟಿಗೆ ಊಟ ಮಾಡ್ತೀವಿ. ರಾತ್ರಿ ಹೊತ್ತು ಕೂಡ ಅಷ್ಟೇ, ಮಧ್ಯಾಹ್ನದ ಹೊತ್ತು ಕೂಡ ಅಷ್ಟೇ ಲೇಟಾಗಿ ಊಟ ಮಾಡೋದು. ಎಲ್ಲರಿಗೂ ಊಟ ಇಕ್ಕಿ ಎಲ್ಲ ತೊಳ್ದು ಬಳ್ದು ಆಮೇಲೆ ನಾವು ಊಟ ಮಾಡೋದು. ಆಮೇಲೆ ಎಲ್ಲ ಸುಸ್ತಾಗಿದೆ ಅಂತ ಹೋಗಿ ಮಲಗೋದು, ಅಂದರೆ ತಿಂದಿದ ತಕ್ಷಣವೇ ಮಲಗೋದು. ಇದರಿಂದಲೂ ಕೂಡ ಅಜೀರ್ಣ ಕ್ರಿಯೆ ಮತ್ತು ಪೈಲ್ಸ್ ಈ ಥರ ಎಲ್ಲ, ಅಂದರೆ ಡೈಜೆಸ್ಟ್ ಆಗ್ದಲೇ ಊಟ ತಿಂದು ಮಲಗೋದ್ರಿಂದಲೂ ಕೂಡ ಈ ರೀತಿ ಕಾಯಿಲೆಗಳು ಕೂಡ ಶುರುವಾಗುತ್ತೆ. ಮತ್ತು ಇನ್ನೊಂದು ದೊಡ್ಡದು ಅಂದರೆ ನೈಟು ಕೂಡ ನಾವು ಹೀಗೇ ಮಾಡ್ತೀವಿ, ತಿಂದ ತಕ್ಷಣವೇ ಮಲ್ಕೋತೀವಿ. ಯಾಕೆಂದರೆ ಎಲ್ರಿಗೂ ಊಟ ಬಡಿಸಿ ಎಲ್ಲ ಎಲ್ಲ ಆದಮೇಲೆ ನಾವು ಊಟ ಮಾಡೋಕೆ ಕೂತ್ಕೊಂಡಾಗ ಅಷ್ಟೊತ್ತಿಗೆ ಮಲಗೋ ಟೈಮ್ ಆಗೇ ಬಿಡುತ್ತೆ. ಮತ್ತು ಮಕ್ಕಳು ಬಿಟ್ಟಿರೋದು, ಇನ್ನು ಮಧ್ಯಾಹ್ನ ಉಳಿದಿದ್ದು ನಾವು ರಾತ್ರಿ ತಿನ್ನೋದು, ಏಕೆಂದರೆ ಎಲ್ರಿಗೂ ಕೂಡ ಬಡಿಸ್ಲಿಕ್ಕೆ ಆಗೋದಿಲ್ಲ, ಇನ್ನು ವೇಸ್ಟ್ ಮಾಡಲಿಕ್ಕೂ ಕೂಡ ಮನಸ್ಸಾಗೋದಿಲ್ಲ. ಮತ್ತು ಅದನ್ನು ನಾವು ಒಬ್ಬರೇ ತಿನ್ನೋದು. ಮಧ್ಯಾಹ್ನ ಉಳಿದಿದ್ದು ಬೆಳಗ್ಗೆ ತಿಂಡಿ ಉಳಿದಿದ್ದು ಮಧ್ಯಾಹ್ನ ತಿನ್ನೋದು, ಮಧ್ಯಾಹ್ನ ಉಳಿದಿದ್ದು ಸಂಜೆ ತಿನ್ ರಾತ್ರಿ ತಿನ್ನೋದು, ಇದೇ ಆಗ್ಬಿಡುತ್ತೆ. ನಿಜವಾಗ್ಲೂ ಮಹಿಳೆಯರಿಗೆ ನಾನು ಹೇಳೋದಿಷ್ಟೇ, ಈ ತಪ್ಪುಗಳನ್ನ ಮಾಡಬೇಡಿ. ಬೇಕಾದರೆ ಒಂದು ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಎಷ್ಟು ಬೇಕೋ ಅಷ್ಟೇ ಬೇಕಾದರೂ ಒಂದು ಗುಕ್ಕು ಕಮ್ಮಿನೇ ಊಟ ಮಾಡಿ. ತುಂಬ ಹೊಟ್ಟೆ ಬಿರಿಯೋಷ್ಟು ಅಂತ ಹೇಳ್ತಾರಲ್ಲ, ಹೊಟ್ಟೆ ತುಂಬ ಊಟ ಮಾಡಬೇಡಿ. ಇನ್ನೂರೈವತ್ತು ಎಮ್ ಎಲ್ ನೀರು ಕುಡಿಯೋಷ್ಟು ಹೊಟ್ಟೆನಲ್ಲಿ ಜಾಗ ಇರಬೇಕು ಅನ್ನೋಷ್ಟು ಊಟ ಮಾಡಿ. ಊಟ ಮಾಡಿದ ತಕ್ಷಣವೇ ನೀರು ಕುಡಿಬೇಡಿ, ತುಂಬ ಎಚ್ಚೆತ್ತವಾಗಿ ನೀರು ಕುಡೀರಿ. ನಾವು ಎಷ್ಟು ನೀರು ಕುಡಿತೀವಿ ನಮ್ಗೆ ಅಷ್ಟು ಒಳ್ಳೆಯದು. ನಾವು ಕೆಲಸದ ಬ್ಯುಸಿನಲ್ಲಿ ನಾವು ನೀರು ಕೂಡ ಕುಡಿಯೋದಿಲ್ಲ. ನನಗೂ ಕೂಡ ಹೇ ಸೇರಿ ನಾನು ನಿಮಗೆ ಹೇಳ್ತಿದ್ದೀನಿ, ಎಷ್ಟೋ ಸಲ ಬಾಯಾರಿಕೆ ಆಗ್ತಾಯಿದ್ರೂ ಕೂಡ, ಅಂದರೆ ನಾವು ಕಸ ಹೊಡಿತಿರ್ತೀವಿ, ಪಾತ್ರೆ ತೊಳಿತಿರ್ತೀವಿ, ನಮ್ಮ ಕೈಯೆಲ್ಲ ಗಲೀಜಾಗಿರುತ್ತಲ್ಲ, ಹೋಗಿ ನೀರು ತೊ ಕುಡಿಬೇಕು ಅಂದರೆ ಕೈ ಮತ್ತೆ ತೊಳ್ಕೊಂಡು ಅಯ್ಯೋ ಯಾರು ಕುತ್ಕೊಂಡು ಕುಡಿತಾರೆ. ಯಾಕೆಂದರೆ ಇನ್ನೊಂದು ನನ್ನ ಪಾಲಿಸಿ ಅಂದರೆ ನೀರು ಕುತ್ಕೊಂಡೇ ಕುಡಿಬೇಕು. ಹಾಗಾಗಿ ಹೋಗಿ ಕುತ್ಕೊಂಡು ನೀರು ಕುಡಿಯೋದ್ರೆ ಅಲ್ಲೇ ಸುಸ್ತಾಗಿ ಒಂದು ಐದು ನಿಮಿಷ ಅಲ್ಲೇ ಕೂತ್ಕೊಬಿಡ್ತೀನಿ, ಇನ್ನು ಈ ಕೆಲಸ ಸ್ಕಿಪ್ ಆಗ್ತದೆ ಅನ್ನೋದೊಂದು ಮನೋಭಾವನೆ. ನಿಜವಾಗ್ಲೂ ಹೇಳ್ತಿದ್ದೀನಿ ಮಹಿಳೆಯರಿಗೆ ನಾನು, ಈ ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ. ಈಗ ಓಕೆ, ಈಗ ಯಾಕೆ ಅಂದರೆ ಒಂದು ನಲ್ವತ್ತು ವರ್ಷ ಆಗೋವರೆಗೂ ಯಾವುದೇ ರೀತಿ ಕಾಯಿಲೆಗಳು ಕಾಣಿಸ್ಕೊಳ್ಳೋದಿಲ್ಲ. ನಲ್ವತ್ತು ವರ್ಷ ಆದಮೇಲೆ ನಮಗೆ ಇದು ಮಂಡಿ ನೋವುಗಳು ಬ ಇರ್ಬೋದು, ಮತ್ತು ಆ್ಯಸಿಡಿಟಿ ಇರ್ಬೋದು, ಈ ಕ್ಯಾನ್ಸರ್ ಅಂತಹ ಕಾಯಿಲೆಗಳಿರ್ಬೋದು. ತುಂಬ ಅವಾಗೆಲ್ಲ ಈ ರೀತಿ ಕಾಯಿಲೆಗಳು ಬಾಯಲ್ಲಿ ಮಾತಾಡಿದರೆ ಸಾಕು ಅಜ್ಜಿಯವರು ಅದೆಂಥದದು ಅಂತ ಕೆಟ್ಟ ಕೆಟ್ಟ ಪದಗಳೆಲ್ಲ ಯೂಸ್ ಮಾಡ್ತೀಯ ಅಂತ ಅನ್ನೋರು. ಅಂದರೆ ಅದ್ರ ಹೇಳಲಿಕ್ಕೇ ಭಯ ಅನ್ನೋವಂಥ ಕಾಯಿಲೆ ಈಗ ನಾ ನಮ್ಮ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಈ ರೀತಿ ಕಾಯಿಲೆಗಳು ಕಾಣಿಸ್ಕೊತಿದೆ ಅಂದಾಗ ನಮ್ಮ ಜೀವನ ಶೈಲಿ ಎಷ್ಟೊಂದು ಕೆಟ್ಟದಾಗಿದೆ ಅನ್ನೋದು ನಾವೇ ಯೋಚನೆ ಮಾಡಬೇಕು. ನಿಜವಾಗ್ಲೂ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ ಸಾಕು. ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿ, ಅಟ್ಲೀಸ್ಟ್ ಒಂದು ಏಳು ಗಂಟೆನಾದರೂ ಸತತವಾಗಿ ರಾತ್ರಿ ಹೊತ್ತು ನಿದ್ದೆ ಮಾಡಿ, ಹೆಚ್ಚು ನೀರು ಕುಡೀರಿ.
ಆದಷ್ಟು ನಿಮಗೆ ಟೈಮ್ ಸಿಕ್ಕಿದಾಗೆಲ್ಲ ಮನೆ ಒಳಗಡೆನೆ, ಹೊರಗಡೆ ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ವಲ್ಪ ವಾಕು ಮಾರ್ನಿಂಗ್ ಅಥವಾ ಈವ್ನಿಂಗ್ ಎಕ್ಸಸೈಸ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹೆಚ್ಚು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಅದನ್ನು ಎನಿ ಟೈಮ್ ಇಟ್ಕೊಂಡು ಇರೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸೊಲ್ಯೂಷನ್ ಹುಡುಕೊಳ್ಳಿ. ಅದನ್ನೇ ತಲೆ ಒಳಗಡೆ ಇಟ್ಕೊಂಡು ಹೆಚ್ಚು ಕೊರಗಬೇಡಿ. ನಿಮ್ಮ ಬಗ್ಗೆನೂ ನೀವು ಸ್ವಲ್ಪ ಕಾಳಜಿ ವಹಿಸಿ. ಇದೊಂದು ಸ್ವಲ್ಪ ಒಂದು ಐದಾರು ಬೇಸಿಕ್ ನಾವು ಮಾತುಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಬಿಟ್ರೆ ಈ ರೀತಿ ಕಾಯಿಲೆಗಳಿರ್ಬೋದು, ಮಾನಸಿಕವಾಗಿ ನರಳೋದಿರ್ಬೋದು, ಮತ್ತು ಚಿಕ್ಕ ಪುಟ್ಟ ಕಾಯಿಲೆಗಳು, ದೊಡ್ಡ ಕಾಯಿಲೆನೇ ಬೇಕಾಗಿಲ್ಲ. ಒಂದು ಚಿಕ್ಕ ಆ್ಯಸಿಡಿಟಿ ಅಂತೀವಿ, ಅದು ಒಂದು ದೊಡ್ಡ ಕಾಯಿಲೆಗಿಂತಲೂ ಜಾಸ್ತಿನೇ ನಮ್ಮನ್ನು ತಿನ್ನುತ್ತೆ. ಅಷ್ಟು ಮಾನಸಿಕವಾಗಿ ಹಿಂಸೆ ಕೊಡುತ್ತೆ. ಹೊಟ್ಟೆ ನೋವಿರ್ಬೋದು, ಪಕ್ಕೆ ನೋವಿರ್ಬೋದು, ಇದೆಲ್ಲ ಚಿಕ್ಕ ಚಿಕ್ಕ ಕಾಯಿಲೆ ಅಂತ ಅಂದ್ಕೋತೀವಿ ಅಷ್ಟೇ ನಾವು. ಅದು ಕೂಡ ಕೆಲವೊಂದು ಸಲ ದೊಡ್ಡ ಕಾಯಿಲೆಯಾಗೇ ಪರಿವರ್ತನೆಗೊಳ್ಳುತ್ತೆ. ಹಾಗಾಗಿ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಹೆಚ್ಚು ಕಾಳಜಿ ವಹಿಸಿ.